ICDS ಯೋಜನೆಗೆ 50 ವರ್ಷ ತುಂಬಿದೆ. ಆ ಯೋಜನೆಯನ್ನು ಕಾಯಂ ಮಾಡಬೇಕು ಹಾಗೂ ಆ ಯೋಜನೆಗಾಗಿ ದುಡಿಯುತ್ತಿರುವ ನೌಕರರನ್ನು ಕಾಯಂ ಮಾಡಬೇಕು, ಅವರ ವೇತನ ಹೆಚ್ಚಳ ಮಾಡಬೇಕು ಎಂದು ಡಿಸೆಂಬರ್ 1ರಿಂದ ಅಂಗನವಾಡಿ ನೌಕರರು ಹಾಗೂ ಬಿಸಿಯೂಟ ನೌಕರರು ಜಂಟಿಯಾಗಿ ಅನಿರ್ದಿಷ್ಟಾವಧಿ ಧರಣಿ ನಡೆಸಲು ನಿರ್ಧರಿಸಿದ್ದಾರೆ. ಕೇಂದ್ರ ಸಚಿವರ ಕಚೇರಿಯ ಮುಂದೆ ಈ ಹೋರಾಟವನ್ನು ಹಮ್ಮಿಕೊಂಡಿದ್ದು, ಧಾರವಾಡ, ಮಂಡ್ಯ, ಬೆಂಗಳೂರು, ತುಮಕೂರಿನಲ್ಲಿ ಧರಣಿಯನ್ನು ನಡೆಸಲಿದ್ದಾರೆ. ಈ ಕುರಿತು ಸಿಐಟಿಯು ಸಂಯೋಜಿತ ಕರ್ನಾಟಕ ರಾಜ್ಯ ಅಂಗನವಾಡಿ ನೌಕರರ ಸಂಘಟನೆಯ ರಾಜ್ಯ ಪ್ರಧಾನ ಕಾರ್ಯದರ್ಶಿ HS Sunanda ಮಾತನಾಡಿದ್ದಾರೆ.
ಕೇಂದ್ರ ಸರ್ಕಾರದ ಯೋಜನೆ ಆದಂತಹ ICDSಗೆ ಈಗಾಗಲೇ ಕೇಂದ್ರ ಸರ್ಕಾರ ನಿರಂತರವಾಗಿ ಅನುದಾನವನ್ನ ಕಡಿತ ಮಾಡಿಕೊಂಡೇ ಬರ್ತಾ ಇದೆ. 2014ರಲ್ಲಿ ಮೊದಲ ಬಾರಿಗೆ ಕೇಂದ್ರದಲ್ಲಿ BJP ಸರ್ಕಾರ ಬಂದಂತ ಸಂದರ್ಭದಲ್ಲಿ 90-60 ಅನುಪಾತದಲ್ಲಿ 90% ಇದ್ದಂತಹ ಅನುದಾನ ಇವಾಗ 60ಕ್ಕೆ ಬಂದು ಇಳಿಸಿದೆ. ಅಂದ್ರೆ 100ಕ್ಕೆ 90 ರೂಪಾಯಿ ಕೇಂದ್ರ ಸರ್ಕಾರ ಭರಿಸ್ತಾ ಇತ್ತು, 10 ರೂಪಾಯಿ ರಾಜ್ಯ ಸರ್ಕಾರಗಳ ಮೇಲೆ ಹೊರೆಯನ್ನ ಹಾಕಿತ್ತು. ಈಗ ಅದಾದ ನಂತರದಲ್ಲಿ ಈಗ ರಾಜ್ಯ ಸರ್ಕಾರಕ್ಕೇನೆ ಹೆಚ್ಚು 40% ಹೊರೆಯನ್ನ ಹಾಕ್ತಾ ಇದೆ. ಮತ್ತೆ ಬರೀ ಅನುದಾನ ಕಡಿತ ಮಾಡೋದಂತಲ್ಲ, ಪ್ರತಿ ಬಾರಿ ಕೂಡ ಅನುದಾನವನ್ನ ನಿರಂತರವಾಗಿ ಕಡಿತ ಮಾಡ್ಕೊಂಡೇ ಬರ್ತಾ ಇದೆ. ಮತ್ತೆ 2018ರಿಂದ ಈ ಯೋಜನೆಯಲ್ಲಿ ಇಡೀ ದೇಶದಲ್ಲಿ 28 ಲಕ್ಷ ಜನ ಅಂಗನವಾಡಿ ನೌಕರರು 14 ಲಕ್ಷ ಅಂಗನವಾಡಿ ಕೇಂದ್ರಗಳಲ್ಲಿ ಕೆಲಸವನ್ನ ಮಾಡ್ತಾ ಇದ್ದಾರೆ. ಆ ಕೆಲಸವನ್ನ ಮಾಡುವಂತ ಅಂಗನವಾಡಿ ನೌಕರಿಗೆ ಕೂಡ 2018ರಿಂದ ಒಂದು ನಯಾ ಪೈಸಾ ಗೌರವಧನವನ್ನ ಹೆಚ್ಚಳ ಮಾಡಿಲ್ಲ. 1975ರಲ್ಲಿ ಪ್ರಾರಂಭವಾದಂತ ಅಂಗನವಾಡಿ ಈಗ 50 ವರ್ಷಗಳು ಆಗಿದೆ. 50 ವರ್ಷಗಳ ಆದ್ರೂ ಕೂಡ ಅಂಗನವಾಡಿ ಕಾರ್ಯಕರ್ತರನ್ನ ಇನ್ನ ಗೌರವಧನವಾಗೇನೆ ಈ ಸರ್ಕಾರಗಳು ದುಡಿಸ್ತಾ ಇದೆ. ಸರ್ಕಾರದ ಯೋಜನೆಗಳಲ್ಲಿ ದುಡಿಯುವಂತ ಅಂಗನವಾಡಿ, ಬಿಸಿ ಊಟ, ಆಶಾ ಎಲ್ಲರನ್ನ ಕೂಡ ಒಂದ್ ರೀತಿ ಅಂಗನವಾಡಿಯವ್ರನ್ನ ಗೌರವಧನ, ಅದೇ ರೀತಿಯಾಗಿ ಬಿಸಿ ಊಟದವ್ರನ್ನ ಸಂಭಾವನೆ, ಆಶಾ ಕಾರ್ಯಕರ್ತರನ್ನ ಪ್ರೋತ್ಸಾಹಧನ ಈ ರೀತಿ ದುಡಿಸ್ತಾ ಇದೆಯಲ್ಲ ವಿನಃ ಅವರನ್ನ ಕಾರ್ಮಿಕರಾಗಿ ಪರಿಗಣಿಸಿ 50 ವರ್ಷ ಆದ್ರೂ ಕೂಡ ಒಂದು ಕನಿಷ್ಠ ಕೂಲಿಗಳನ್ನ ಕೊಡುವಂತ ಚಿಂತನೆಗಳನ್ನ ಕೇಂದ್ರ ಸರ್ಕಾರ ಮಾಡಿರೋದೇ ಇಲ್ಲ. ಇಷ್ಟೇ ಅಲ್ಲ, ಅಪೌಷ್ಟಿಕತೆ ಭಾರತ ದೇಶದಲ್ಲಿ ದೊಡ್ಡ ಪ್ರಮಾಣದಲ್ಲಿ ಕಾಡ್ತಾ ಇದೆ. ಹಸಿವಿನಲ್ಲಿ ಭಾರತ 101ನೇ ಸ್ಥಾನದಲ್ಲಿ ಇದೆ. ಆದ್ರೂ ಕೂಡ ಗರ್ಭಿಣಿ ಬಾಣಂತಿ ಮಕ್ಕಳಿಗೆ ಕೊಡುವಂತ ಆಹಾರ ಅಂಗನವಾಡಿ ಕೇಂದ್ರಗಳಲ್ಲಿ ಏನ್ ಕೊಡ್ತಾರೆ ಅದರಿಂದ ಯೂನಿಟ್ ಕಾಸ್ಟ್ ಅನ್ನ ಹೆಚ್ಚಳವನ್ನ ಮಾಡಿಲ್ಲ. ಅದೇ ಪ್ರಮಾಣದಲ್ಲಿ ಆಹಾರವನ್ನ ಕೂಡ 2018ರಿಂದ ನಿರಂತರವಾಗಿ ಅದೇ ಪ್ರಮಾಣದಲ್ಲಿ ಕೊಡ್ತಾ ಇದ್ದಾರೆ ಒಂದು. ಮತ್ತೆ ಇನ್ನೊಂದು, ಈಗಾಗ್ಲೇನೆ FRS ಅಂತ ಹೇಳಿ ಒಂದು ಯೋಜನೆಯನ್ನ ಕೇಂದ್ರ ಸರ್ಕಾರ ತಂದಿದೆ, ಫೇಸ್ ರೆಕಗ್ನೈಸ್ ಸಿಸ್ಟಮ್ ಅಂತ ಹೇಳಿ. ಅದರಲ್ಲಿ ಕೂಡ ಈಗಾಗಲೇ ಫಲಾನುಭವಿಗಳ OTP ಅನ್ನ ತೆಗೆದು ಹಾಕ್ಬೇಕು, ಫೋಟೋ ಕ್ಯಾಪ್ಚರ್ ಅನ್ನ ಮಾಡಬೇಕು. ಫಲಾನುಭವಿಗಳು ಆಧಾರ್ ಕಾರ್ಡ್ಗೆ ಕೊಟ್ಟಿರೋದೊಂದು ನಂಬರ್ ಇರುತ್ತೆ, ಮತ್ತೆ ಫಲಾನುಭವಿಗಳ ಹತ್ರ ಈಗ ಬದಲಾವಣೆಗಳಾಗಿರುತ್ತೆ, ಫೋಟೋ ಕ್ಯಾಪ್ಚರ್ ಮಾಡ್ಲಿಕ್ಕೆ ಆಗೋದಿಲ್ಲ. ಗ್ರಾಮಾಂತರ ಪ್ರದೇಶಗಳಲ್ಲಿ ಅಂಗನವಾಡಿ ಕೇಂದ್ರಗಳೇ ಇದೆ. ಅಂಗನವಾಡಿ ಕೇಂದ್ರಗಳ ಗ್ರಾಮಾಂತರ ಪ್ರದೇಶದಲ್ಲಿ ನೆಟ್ವರ್ಕ್ ಇರೋದಿಲ್ಲ, ಮತ್ತೆ ವೈಫೈ ಅನ್ನ ಅಂಗನವಾಡಿ ಕೇಂದ್ರಗಳಿಗೆ ಅಳವಡಿಸಿರೋದಿಲ್ಲ. ಈಗಾಗ್ಲೇನೆ ಕಳೆದ ಮೇ ತಿಂಗಳಿನಲ್ಲಿ FRS ಕೇಂದ್ರ ಸರ್ಕಾರ ಜಾರಿಗೆ ತಂದಿದೆ. ಇದಾದ ನಂತರದಲ್ಲಿ 5 ಲಕ್ಷ ಫಲಾನುಭವಿಗಳು ಇದರಿಂದ ವಂಚಿತರಾಗಿದ್ದಾರೆ. 5 ಲಕ್ಷ ಫಲಾನುಭವಿಗಳು ಅಂತ ಹೇಳಿದ್ರೆ ಅವ್ರು ಯಾರು ಶ್ರೀಮಂತರಲ್ಲ. ಅಂಗನವಾಡಿ ಕೇಂದ್ರಗಳಲ್ಲಿ ಸೌಲಭ್ಯ ಕೊಡುವಂತದ್ದು ಗ್ರಾಮೀಣ ಪ್ರದೇಶದಲ್ಲಿ ಇರುವಂತ ಬಡ ಜನತೆಗೆ ಮತ್ತೆ ಅಪೌಷ್ಟಿಕತೆಯಲ್ಲಿ ಇರುವಂತವ್ರಿಗೆ ಕೊಡುವಂತದ್ದು. ಅಂತ ಅವರ ಆಹಾರವನ್ನ ಕೂಡ ಭ್ರಷ್ಟಾಚಾರದ ನೆಪದಲ್ಲಿ ಇವತ್ತು ಕಸಿಲಿಕ್ಕೆ ಸರ್ಕಾರ ಮುಂದಾಗಿದೆ. ಬಹಳಷ್ಟು ಸಮಸ್ಯೆಗಳು ಕೂಡ FRS ಅಲ್ಲಿ ಈಗ ಆಗಿದೆ. ಯಾರು FRS ಹಾಕ್ಲಿಲ್ಲ ಅಂತ ಹೇಳಿದ್ರೆ ಅವರಿಗೆ ನೋಟಿಸ್ ಅನ್ನ ಇಶ್ಯೂ ಮಾಡುವಂತದ್ದು, 2 ದಿನ 3 ದಿನ ಸಂಬಳವನ್ನ ಕಡಿತ ಮಾಡುವಂತದ್ದೆಲ್ಲವೂ ಕೂಡ ಆಗ್ತಾ ಇದೆ. ಮತ್ತೆ ಫೋರ್ಟಿಫೈಡ್ ಆಹಾರವನ್ನ ಸರ್ಕಾರ ತರ್ಲಿಕ್ಕೆ ಹೋಗ್ತಾ ಇದೆ. ಅಂದ್ರೆ ಮಕ್ಕಳು ಇಷ್ಟಪಟ್ಟು ಊಟವನ್ನ ಮಾಡ್ಬೇಕು. ನಾವು ಪ್ರೋಟೀನ್ಸ್ ಇರ್ಬೋದು, ಅದ್ರಲ್ಲಿ ಯಾವುದೇ ಆಹಾರವನ್ನ ಕೊಟ್ಟರು ಕೂಡ ಮಕ್ಕಳಿಗೆ ಅದು ಅವರಿಗೆ ಇಷ್ಟಪಟ್ರೆ ಮಾತ್ರನೇ ಮಕ್ಕಳು ತಿನ್ನುವಂಥದ್ದು. ಹಾಗಾಗಿ ಅವರಿಗೆ ಬೇಕಾದಂತಹ ಇಷ್ಟಪಡುವಂತದ್ದು ಅನ್ನ ಸಾಂಬಾರ್ ಇರಬಹುದು, ಕಾಳುಗಳು ಇರಬಹುದು, ಶೇಂಗಾ ಚಿಕ್ಕಿ ಇರಬಹುದು, ಇಂಥ ಆಹಾರವನ್ನ ಕೊಡುವಂತದನ್ನು ಕೂಡ ಸರ್ಕಾರ ಈಗಾಗ್ಲೇನೆ ಅದನ್ನ ತೆಗೆದು ಫೋರ್ಟಿಫೈಡ್ ಆಹಾರವನ್ನ ಜಾರಿಗೆ ತರ್ತಾ ಇದೆ. ಈಗ ಇದ್ರ ಎಲ್ಲದರ ವಿರುದ್ಧ ಕೇಂದ್ರ ಸರ್ಕಾರ ಈಗಾಗ್ಲೇನೆ ಬಹಳಷ್ಟು ಬಾರಿ ಮನವಿಯನ್ನ ಕೊಟ್ಟಿದ್ದೇವೆ, ಇದನ್ನ ಬದಲಾವಣೆ ಮಾಡ್ಬೇಕು ಅಂತ ಹೇಳಿ ಸರ್ಕಾರ ಇನ್ನ ಬದಲಾವಣೆಯನ್ನೇ ಮಾಡ್ಲಿಲ್ಲ. ಅಂಗನವಾಡಿ ಕಾರ್ಯಕರ್ತರು ಕೂಡ ಕೆಲಸವನ್ನ ಮಾಡ್ತಾ ಇದ್ದಾರೆ, ಅವ್ರಿಗೆ BLO ಆಗಿ ಕೂಡ ಕೆಲಸವನ್ನ ಹಾಕ್ತಾ ಇದ್ದಾರೆ, ಒತ್ತಡವನ್ನ ತರ್ತಾ ಇದ್ದಾರೆ. BLO ಆಗ್ಲಿಕ್ಕೆ ಕೆಲಸ ಮಾಡ್ಲಿಲ್ಲ ಅಂತ ಹೇಳಿದ್ರೆ ನೋಟಿಸ್ ಅನ್ನ ಇಶ್ಯೂ ಮಾಡುವಂತದ್ದೆಲ್ಲವೂ ಆಗ್ತಾ ಇದೆ. ಒಂದ್ ಕಡೆ ಅಂಗನವಾಡಿ ಕಾರ್ಯಕರ್ತರು FRS ಮಾಡ್ಬೇಕು, ಒಂದ್ ಕಡೆ ಚುನಾವಣೆ ಕೆಲಸಗಳನ್ನ ಮಾಡ್ಬೇಕು, ಮತ್ತೊಂದ್ ಕಡೆ ಅಂಗನವಾಡಿಯಲ್ಲಿ ಮಕ್ಳಿಗೆ ಶಾಲಾ ಪೂರ್ವ ಶಿಕ್ಷಣವನ್ನ ಮಾಡ್ಬೇಕು, ಅಪೌಷ್ಟಿಕತೆ ತಡೆಗಟ್ಟುವಂತ ಕೆಲಸವನ್ನ ಮಾಡ್ಬೇಕು. ಕೆಲಸದ ಹೊರೆ ಕೂಡ ಅಂಗನವಾಡಿ ಕಾರ್ಯಕರ್ತರಿಗೆ ಇತ್ತೀಚೆಗೆ ಬಹಳಷ್ಟು ಹೆಚ್ಚಾಗಿದೆ. ಆಯ್ತು, ಇಷ್ಟೆಲ್ಲಾ ಕೆಲಸ ಮಾಡುವಂತ ಅಂಗನವಾಡಿ ಕಾರ್ಯಕರ್ತರನ್ನ ಗುರುತಿಸಿ ಅಟ್ಲೀಸ್ಟ್ 50 ವರ್ಷ ಸಾಧನೆ ಮಾಡಿದ್ದಾರೆ, ಈ 50 ವರ್ಷ ಈ ಯೋಜನೆ ಉಳಿದಿದೆ ಅಂತ ಹೇಳಿದ್ರೆ ಅಂಗನವಾಡಿ ಕಾರ್ಯಕರ್ತರ ದೊಡ್ಡ ಕೊಡುಗೆ ಇದ್ರ ಹಿಂದೆ ಇದೆ. ಅದನ್ನ ಸರ್ಕಾರ ಪರಿಗಣನೆಗೆ ತೆಗೆದುಕೊಳ್ಳದೆ ಒಂದು ಕನಿಷ್ಠವಾದ ಕೂಲಿಯನ್ನ ಕೂಡ ಸರ್ಕಾರಕ್ಕೆ ಕೊಡ್ಲಿಕ್ಕೆ ಸಾಧ್ಯ ಆಗದೆ ಇರುವಂತದ್ದನ್ನ ವಿರೋಧವನ್ನ ಮಾಡಿ ಮುಂದಿನ ಬಜೆಟ್ ಅಲ್ಲಿ ಸಂಬಳವನ್ನ ಏರಿಕೆ ಮಾಡಬೇಕು, ಮತ್ತೆ ಈ ಎಲ್ಲಾ ಸಮಸ್ಯೆಗಳು ನಾವೇನು ಹೇಳಿದೆ ಅದೆಲ್ಲವೂ ಕೂಡ ಸರ್ಕಾರ ಗಣನೆಗೆ ತಗೊಳ್ಬೇಕು ಅಂತ ಹೇಳಿ ಈಗಾಗ್ಲೇ ಲೋಕಸಭಾ ಸದಸ್ಯರು ನಮ್ಮ ರಾಜ್ಯದಲ್ಲಿ ಯಾರಿದ್ದಾರೆ ಎಲ್ಲರಿಗೂ ಮನವಿ ಪತ್ರವನ್ನ ಈಗಾಗ್ಲೇನೆ ಕೊಡ್ತಾ ಇದ್ದಾರೆ ಅಂಗನವಾಡಿ ನೌಕರರು. ಮತ್ತೆ ಇದೇ ಸಂದರ್ಭದಲ್ಲಿ ಸಂಸತ್ತಲ್ಲಿ ಅಧಿವೇಶನಗಳು ಕೂಡ ಡಿಸೆಂಬರ್ 1ನೇ ತಾರೀಕಿಂದ ನಡೀತಾ ಇದೆ. ಆ ಸಂಸತ್ತಲ್ಲಿ ಅಂಗನವಾಡಿ ನೌಕರರ ಬಗ್ಗೆ ಚರ್ಚೆಗಳಾಗಬೇಕು, ಮುಂದಿನ ದಿನಗಳಲ್ಲಿ FRS ಅನ್ನ ತೆಗೆದು ಹಾಕ್ಬೇಕು ಸರ್ಕಾರ, ಮತ್ತೆ ಅವರಿಗೆ ಗೌರವಧನವನ್ನ ಹೆಚ್ಚಳ ಕೊಡಬೇಕು, ಯೂನಿಟ್ ಕಾಸ್ಟ್ ಅನ್ನ ಹೆಚ್ಚಳ ಮಾಡಬೇಕು, ಚುನಾವಣೆ ಕೆಲಸದಿಂದ ಅಂಗನವಾಡಿ ನೌಕರರನ್ನ ರಿಲೀವ್ ಮಾಡಬೇಕು, ಮತ್ತೆ ಈಗಾಗಲೇ ಏನು ಆಹಾರವನ್ನ ಕೊಡ್ತಾ ಇದ್ದಾರಲ್ಲ ಆ ಯೂನಿಟ್ ಕಾಸ್ಟ್ ಅನ್ನ ಹೆಚ್ಚಳ ಮಾಡಬೇಕು ಅಂತ ಹೇಳಿ ಒತ್ತಾಯವನ್ನ ಮಾಡಿ ರಾಜ್ಯದ 4 ವಿಭಾಗದಲ್ಲಿ ಕೇಂದ್ರ ಮಂತ್ರಿಗಳು ಇದ್ದಾರೆ. ಒಂದ್ ಕಡೆ ಶೋಭಾ ಕರಂದ್ಲಾಜೆ ಇದ್ದಾರೆ, ಮತ್ತೊಂದೆಡೆ ಕುಮಾರಸ್ವಾಮಿ ಅವರಿದ್ದಾರೆ, ಮತ್ತೆ ವಿ ಸೋಮಣ್ಣ ಅವರಿದ್ದಾರೆ, ಮತ್ತೆ ಪ್ರಹ್ಲಾದ್ ಜೋಶಿ ಅವರಿದ್ದಾರೆ. ಹಾಗಾಗಿ ಈಗಾಗಲೇ ಅಂಗನವಾಡಿ ನೌಕರರು ಕೂಡ ಸಂಘಟನೆ ಈಗಾಗಲೇ 4 ವಿಭಾಗದಲ್ಲಿ ಹೋರಾಟವನ್ನ ಮಾಡ್ಲಿಕ್ಕೆ ಡಿಸೆಂಬರ್ 1ನೇ ತಾರೀಕಿಂದ ಕರೆಯನ್ನ ಕೊಟ್ಟಿದ್ದೇವೆ. 4 ವಿಭಾಗದಲ್ಲಿ ಅಂಗನವಾಡಿ ಕಾರ್ಯಕರ್ತರು ಈಗ 4 ಕೇಂದ್ರ ಸಚಿವರ ಕಚೇರಿಗಳ ಮುಂದೆ ಹೋರಾಟವನ್ನ ಮಾಡ್ತಾರೆ. ಈ ಹೋರಾಟವನ್ನ ಮಾಡೋ ಸಂದರ್ಭದಲ್ಲಿ ಕೇಂದ್ರ ಸಚಿವರು ಬರಬೇಕು, ಅವರು ಒಂದು ಭರವಸೆಯನ್ನ ಕೊಡಬೇಕು. ಸರ್ಕಾರದೊಟ್ಟಿಗೆ ಮಾತಾಡ್ತೀನಿ, ಮುಂದಿನ ಬಜೆಟ್ ಅಲ್ಲಿ ಅಂಗನವಾಡಿ ನೌಕರರ ಪರವಾಗಿ ಇವತ್ತು ನಾವೇನು ರಾಜ್ಯದಿಂದ ಹೋದಂತ ಸಚಿವರಾಗಿರ್ಬಹುದು, ಸಂಸದರಾಗಿರ್ಬಹುದು, ನಿಮ್ಮ ಪರವಾಗಿ ಮಾತಾಡ್ತೀವಿ ಅಂತ ಹೇಳಿ ಅವರು ನಮಗೆ ಒಂದು ಭರವಸೆಯನ್ನ ಕೊಡಬೇಕು. ಆ ನಿಟ್ಟಿನಲ್ಲಿ ಇವತ್ತು ಡಿಸೆಂಬರ್ 1ನೇ ತಾರೀಕಿಂದ ಅನಿರ್ದಿಷ್ಟ ಹೋರಾಟವನ್ನ ಎಲ್ಲಾ ಜಿಲ್ಲಾ ಎಲ್ಲಿ 4 ವಿಭಾಗ ಇದೆ, 4 ವಿಭಾಗದಲ್ಲಿ ಕೂಡ 10,000ಕ್ಕಿಂತ ಹೆಚ್ಚು ಅಂಗನವಾಡಿ ನೌಕರರು ಈಗಾಗ್ಲೇ ಹೋರಾಟವನ್ನ ಮಾಡ್ಲಿಕ್ಕೆ ತಯಾರಿಯನ್ನ ಮಾಡ್ಕೊಳ್ತಾ ಇದ್ದಾರೆ. ಇದ್ರ ಭಾಗವಾಗಿ ಪೋಷಕರ ಮಧ್ಯೆ ಈಗಾಗ್ಲೇ ಮತ್ತೆ ಅಂಗನವಾಡಿ ಪ್ರಚಾರವನ್ನ ಮಾಡ್ತಾ ಇದ್ದಾರೆ, ಅಂಗನವಾಡಿ ನೌಕರರ ಮಧ್ಯೆ ಜಾಥಾಗಳನ್ನ ಮಾಡ್ತಾ ಇದ್ದಾರೆ, ಅರಿವನ್ನ ಮೂಡಿಸುವಂತ ಕೆಲಸವನ್ನ ಕೂಡ ಇವತ್ತು ಅಂಗನವಾಡಿ ನೌಕರರು ಮಾಡ್ಕೊಂಡಿದ್ದಾರೆ. ಹಾಗಾಗಿ ಈ ನಿಟ್ಟಿನಲ್ಲಿ ಇವತ್ತು ಸರ್ಕಾರ ಅಂಗನವಾಡಿ ನೌಕರರ ಸಮಸ್ಯೆಗಳನ್ನ ತಕ್ಷಣ ಗಣನೆಗೆ ತೆಗೆದುಕೊಳ್ಬೇಕು. ಕೇಂದ್ರ ಸಚಿವರು ಬಂದು ಹೋರಾಟದ ಸ್ಥಳದಲ್ಲಿ ಮನವಿಯನ್ನ ಸ್ವೀಕಾರ ಮಾಡಬೇಕು. 50 ವರ್ಷಗಳ ಸೇವೆಯನ್ನ ಮಾಡಿ ಕೊಡುಗೆಯನ್ನ ನೀಡಿದಂತ ಅಂಗನವಾಡಿ ಕಾರ್ಯಕರ್ತರಿಗೆ ಈ ಸರ್ಕಾರ ನ್ಯಾಯವನ್ನ ಒದಗಿಸ್ಕೊಡ್ಬೇಕು ಅಂತ ಹೇಳಿ ಈ ಮೂಲಕವಾಗಿ ನಾನು ಒತ್ತಾಯಿಸ್ತಾ ಇದ್ದೇನೆ.